ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದೆ, ಈ ಒಂದು ಎಣ್ಣೆನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರು ರೀಗ್ರೋತ್ ಆಗೋದಕ್ಕೆ ಶುರು ಮಾಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಇದನ್ನು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಬೇಕು ಅನ್ನೋದೇನಿಲ್ಲ, 10ರಿಂದ 20 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಿಮ್ಮ ಹೇರ್ ಸಿಕ್ಕಾಪಟ್ಟೆ ಚೆನ್ನಾಗಿ ರೀಗ್ರೋತ್ ಆಗೋದಕ್ಕೆ ಶುರುವಾಗುತ್ತೆ. ಉದುರಿರೋ ಜಾಗದಲ್ಲೂ ಕೂದಲು ತುಂಬ ಚೆನ್ನಾಗಿ ಮತ್ತೆ ಹುಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸಿಂಪಲ್ ಆಗಿ ಯಾವ ರೀತಿಯಾಗಿ ಮನೆಯಲ್ಲೇ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ಎಣ್ಣೆನ ಮಾಡ್ಕೊಂಡ್ಮೇಲೆ ನೀವು ಎಲ್ಲೂ ಬೇರೆ ಬೇರೆ ಆಯಿಲ್ಗಳನ್ನ ನೀವು ಬೈ ಮಾಡೋಕ್ಕೆ ಹೋಗಲ್ಲ. ಸೊ ಬನ್ನಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ವಿಳೆದೆಲೆ ತೊಗೊಂಡಿದ್ದೀನಿ, ಒಂದು 3 ವಿಳೆದೆಲೆ, ಎಲೆ ಅಡಿಕೆ ಹಾಕೊಳ್ತೀವಲ್ಲ ವಿಳೆದೆಲೆ, ಅದು 3ರಿಂದ 4. ಆ ನಂತರ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ವಾ, ನಿಮಗೆ ಟೌನಲ್ಲಿ ಸಿಕ್ಕುತ್ತೆ. ಒಂದು ನೆಲ್ಲಿಕಾಯಿ 10 ರೂಪಾಯಿ 15 ರೂಪಾಯಿ ಅಂತ ಅಂತಾರೆ. 3 ನೆಲ್ಲಿಕಾಯಿ, 4 ವಿಳೆದೆಲೆ, ಹಾಗೇನೆ ಒಂದು ಸ್ವಲ್ಪ ಗರಿಕೆ ಹುಲ್ಲು, ಹಾಗೇನೆ ಈರುಳ್ಳಿ ತೊಗೊಂಡಿದ್ದೀನಿ 3. ಆ ನಂತರ ಕರಿಬೇವಿನ ಸೊಪ್ಪು, ಈ ಒಗ್ಗರಣೆಗೆಲ್ಲ ಕರಿಬೇವಿನ ಸೊಪ್ಪು ಹಾಕ್ತೀವಲ್ವ, ಇಷ್ಟೇ. 1 2 3 4 5, 5 ಐಟಮ್ ಬೇಕು. ಇದೆಲ್ಲ ಹಾಕೊಂಡಿದ್ದಾಳೆ, ಬನ್ನಿ. ಅದಕ್ಕಿಂತ ಮುಂಚೆ ನಾನೊಂದು ಕ್ರೀಮ್ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ತುಂಬ ಜನ ಕೇಳ್ತಿದ್ರಿ, ಕತ್ತು ಹಿಂದೆ ತುಂಬ ಬ್ಲ್ಯಾಕ್ ಆಗಿದೆ, ಮೊಣಕೈ ಮೊಣಕಾಲು ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿದೆ, ಏನಾದರೂ ಒಂದು ಟಿಪ್ಸ್ ಹೇಳಿ, ಯಾವುದಾದ್ರೂ ಒಂದು ಕ್ರೀಮ್ ಸಜೆಸ್ಟ್ ಮಾಡಿ, ಯಾವುದೇ ಹೋಮ್ ರೆಮಿಡೀಸಿಂದ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗ್ತಿಲ್ಲ ಅಂತ ತುಂಬ ಜನ ಕೇಳಿದ್ರಿ. ಸೊ ಈ ಒಂದು ಪ್ರಾಡಕ್ಟ್ ಅಮ್ಮಾಸ್ ಆರ್ಗ್ಯಾನಿಕ್ಸ್ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ ನಾನು. ನಾನು ಸ್ಕ್ರೀನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಸಾಕು, ಈ ಒಂದು ಪ್ರಾಡಕ್ಟನ್ನು ನಿಮಗೆ ಕಳಿಸ್ಕೊಡ್ತಾರೆ. ಇದನ್ನು ಕತ್ತು, ಅಂಡರ್ ಆರ್ಮ್ಸ್, ಹಾಗೆಯೇ ಮೊಣಕೈ, ಮೊಣಕಾಲು ಇಷ್ಟಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡೋದು ತುಂಬ ಅಂದರೆ ತುಂಬ ಸಿಂಪಲ್ಲು. ಇದನ್ನು ಈ ಕ್ರೀಮ್ನ ಈ ರೀತಿಯಾಗಿ ತೊಗೊಂಡು ಅಪ್ಲೈ ಮಾಡಿ 30 ಸೆಕೆಂಡ್ಸ್ ಈ ರೀತಿಯಾಗಿ ಮಸಾಜ್ ಮಾಡಬೇಕು. ನಾನು ಆಲ್ರೆಡಿ ಮೊಣಕೈಗೆ ಮಸಾಜ್ ಮಾಡಿದ್ದೀನಿ. 30 ಸೆಕೆಂಡ್ಸ್ ಈ ರೀತಿಯಾಗಿ ಮಸಾಜ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಬೇಕು. ಇದನ್ನು ಪ್ರತಿದಿನ ಯೂಸ್ ಮಾಡಬೇಕು. ಒಂದಿನ ಯೂಸ್ ಮಾಡಿ ಒಂದಿನ ಬಿಟ್ಟರೆ ರಿಸಲ್ಟ್ ಗೊತ್ತಾಗಲ್ಲ ನಿಮಗೆ. ಪ್ರತಿದಿನ ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಇದರಲ್ಲಿರೋದೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸು, ಅಲೋವೆರಾ ಆಗಿರಬಹುದು, ಕೊಕೊನಟ್ ಆಯಿಲ್ ಆಗಿರ್ಬೋದು, ವಿಟಮಿನ್ ಸಿ ತುಂಬಾ ಒಳ್ಳೆಯದು, ಅಂದರೆ ನಮ್ಮ ಬ್ರೈಟ್ನೆಸ್ಸಿಗೆ ಸ್ಕಿನ್ನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟ್ ಬೇಕು ಅಂತಂದರೆ ಸ್ಕ್ರೀನಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ, ನಿಮಗೆ ಸಿಕ್ಕುತ್ತೆ. ಬೇರೆ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲೂ ನಿಮಗೆ ಈ ಪ್ರಾಡಕ್ಟ್ ಸಿಕ್ಕಲ್ಲ. ವಾಟ್ಸಪ್ಪಲ್ಲಿ ಮತ್ತು ಹಾಗೆ ನನ್ನ ಇನ್ಸ್ಟಾಗ್ರಾಮ್ ID ಕೊಟ್ಟಿರ್ತೀನಿ ಅವ್ರದ್ದು, ಆ ಪೇಜಿಗೆ ಹೋಗಿ ನೀವು ಮೆಸೇಜ್ ಮಾಡಿದ್ರೆ ಸಾಕು, ಈ ಒಂದು ಪ್ರಾಡಕ್ಟ್ ನಿಮಗೆ ಕಳಿಸ್ಕೊಡ್ತಾರೆ. ಇದನ್ನು ಪ್ರತಿದಿನ ಯೂಸ್ ಮಾಡಿದ್ರೆ 100% ನಿಮಗೆ ಬ್ಲ್ಯಾಕ್ ಆಗಿರೋ ಕತ್ತು, ಮೊಣಕೈ, ಮೊಣಕಾಲು ಹಾಗೆ ಅಂಡರ್ ಆರ್ಮ್ಸ್ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಓಕೆ, ಫೈನಲ್ ಆಗಿ ಎಲ್ಲ ಹೆಚ್ಚುತ್ತಾ ಇದ್ದಾಳೆ. ನೀವು ಇದನ್ನ ಪ್ರತಿ ಟೈಮ್ ಯಾವಾಗೆಲ್ಲ ಎಣ್ಣೆ ಹಚ್ಕೋಬೇಕು ತಲೆಗೆ, ಅವಾಗ ಇದೇ ಎಣ್ಣೆನ ಬಳಸಿದ್ರೆ ಸಾಕು. ನಾವು ಯಾವಾಗಲೂ ಯೂಸ್ ಮಾಡೋದು ಪ್ಯಾರಾಚೂಟ್ ಕೊಕೊನಟ್ ಆಯಿಲು. ಸೊ ನೀವು ಆಯುರ್ವೇದಿಕ್ಕು ಬೇರೆ ಬೇರೆ ಆಯಿಲ್ಗಳನ್ನ ಯೂಸ್ ಮಾಡ್ತೀನಿ ಅಂತಂದರೆ ಅದರೊಳಗಡೆ ಮಿಕ್ಸ್ ಮಾಡಿದ್ರೆ ರಿಸಲ್ಟ್ ಏನು ಕೊಡುತ್ತೆ ನಂಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ. ಬಟ್ ನಾನು ಯೂಸ್ ಮಾಡೋದು ಪ್ಯಾರಾಚೂಟ್ ಕೊಕೊನಟ್ ಆಯಿಲು. ಸೊ ಇದಕ್ಕೆ ನಾನು ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಕೂದಲಿಗೆ ಎಷ್ಟು ಒಳ್ಳೇದಂತ ಗೊತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಕರ್ಬೇವಿನ ಸೊಪ್ಪು ತಿಂತಾ ಬಂದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನೆಲ್ಲಿಕಾಯಿ ಕೂಡ.
ಈ ಈರುಳ್ಳಿ ಹಾಗೇನೆ ವಿಳೆದೆಲೆ ಸೊಪ್ಪು, ಹಾಗೆ ಇದು ಗರ್ಕೆ ಹುಲ್ಲು. ಈ ಗರ್ಕೆ ಹುಲ್ಲು ಎಲ್ಲ ಕಡೆ ಸಿಕ್ಕುತ್ತೆ ನೋಡಿ, ಇಷ್ಟು ದೊಡ್ಡ ದೊಡ್ಡದಿರುತ್ತೆ ಗರ್ಕೆ ಹುಲ್ಲು. ಅದರಲ್ಲಿ ಒಳ್ಳೇದನ್ನ ಮಾತ್ರ ತಗೊಂಡು ಹಾಕೊಂಡು, ಹಳ್ಳಿ ಕಡೆ ಪಾಪ ಎಲ್ಲರಿಗೂ ಸಿಕ್ಕುತ್ತೆ, ಟೌನ್ ಕಡೆ ಸ್ವಲ್ಪ ಕಷ್ಟ ಅವ್ರಿಗೆ ಸಿಕ್ಕೋದು. ಸೊ ಈ ಎಣ್ಣೆನ ನೀವು ಮನೆಗೆ ಯಾವಾಗ್ಲಾದ್ರು ಹಳ್ಳಿ ಕಡೆ ಬಂದಾಗ ಮಾಡ್ಕೊಳ್ಳಿ, ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎಷ್ಟು ದಿನ ಬೇಕಾದ್ರೆ ಟೌನಲ್ಲೂ ಸಿಕ್ಕುತ್ತೆ.
ಟೌನಲ್ಲಿ ಸಿಗುತ್ತೆ ಪಾರ್ಕ್.
ದುಡ್ಡು ಕೊಟ್ಟರೆ ಆ್ಯಕ್ಚುಲಿ ಇದು ಸಿಕ್ಕುತ್ತೆ, ಗರ್ಕೆ ಹುಲ್ಲು ಕೂಡ ಸಿಕ್ಕುತ್ತೆ. ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ಟೈಮ್ ಈ ಎಣ್ಣೆನ ನಾವು ಹೆಂಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ, ರೆಡಿ ಮಾಡಿದ್ಮೇಲೆ ಎಣ್ಣೆನ ಅಷ್ಟೇ ದಿನ ಸ್ಟೋರ್ ಮಾಡಿ ಇಟ್ಕೋಬಹುದು. ಎಣ್ಣೆ ಹಚ್ಚಿ ಒಂದು 3 ಅವರ್ಸ್ ಆದಮೇಲೆ ಬೇಕಾದ್ರೆ ಹೇರ್ ವಾಶ್ ಮಾಡ್ಕೋಬಹುದು. ಬೆಸ್ಟ್ ರಿಸಲ್ಟ್ ಬೇಕು ಅಂದರೆ ರಾತ್ರಿ ಹಚ್ಚಿ ಬೆಳಗ್ಗೆ ಹೇರ್ ವಾಶ್ ಮಾಡಿದ್ರೆ ತುಂಬ ಒಳ್ಳೆಯದು ಅಲ್ವಪ್ಪು?
1 ಲೀಟ್ರ್ ಆಯಿಲಿಗೆ ಇಷ್ಟೆಲ್ಲ ಹಾಕಬೇಕು.
1 ಲೀಟ್ರ್ ಆಯಿಲಿಗೆ ಇಷ್ಟು ಚಿಕ್ಕದು ಡಬಲ್ಲು.
2 ಲೀಟ್ರ್ ಆದರೆ ಡಬಲ್ಲು.
1 ಲೀಟ್ರ್ ಆಯಿಲಿಗೆ 3 ಈರುಳ್ಳಿ, 4 ವಿಳೆದೆಲೆ, 3 ನೆಲ್ಲಿಕಾಯಿ, ಮತ್ತು ಕರ್ಬೇವಿನ ಸೊಪ್ಪು ಒಂದು
ಮೂರಿಂದ ನಾಲ್ಕು ಹಾಕೊಬೇಕು.
ಮೂರಿಂದ 4 ಉದ್ದುದ್ದ ಬರುತ್ತಲ್ಲ ಕಡ್ಡಿ ಅದು. ಆನಂತರ ಗರ್ಕೆ ಹುಲ್ಲು ಒಂದಿಷ್ಟು. ಇದು 1 ಲೀಟ್ರು ಎಣ್ಣೆಗೆ ಮಾಡ್ತಿರೋದು. ನೀವು 2 ಲೀಟ್ರು ಮಾಡೋದಾದರೆ ಇದ್ರ ಡಬಲ್ ಹಾಕೋಬೇಕು. ಬನ್ನಿ ಈಗ ಪ್ರೋಸೆಸ್ ಶುರು ಮಾಡುವ. ಕರ್ಬೇವಿನ ಸೊಪ್ಪು, ಗರ್ಕೆ ಹುಲ್ಲು, ವಿಳೆದೆಲೆ ಹೆಚ್ಕೊಂಡಿರ್ತೀವಿ ಅದು, ನೆಲ್ಲಿಕಾಯಿ ಕೂದಲಿಗಂತೂ ಬೇರೆ ಲೆವೆಲ್ ರಿಸಲ್ಟ್ ಕೊಡುತ್ತೆ. ಹಾಗೆ ಈರುಳ್ಳಿ, ಕಾಡು ನೆಲ್ಲಿಕಾಯಿ, ನಮ್ಮಮ್ಮ ಹೇಳ್ತಿದ್ದಾರೆ ಕಾಡು ನೆಲ್ಲಿಕಾಯಿ ಅಂತ ಹೇಳು ಅಂತ.
ಅದನ್ನು ಜ್ಯೂಸ್ ಮಾಡಿ ಬೆಳಗ್ಗೆನೇ ಕುಡಿಬೋದು.
ಇದನ್ನ ನೀವು ಯಾವುದೇ ಕಾರಣಕ್ಕೂ ನೀರು ಹಾಕಿ ಮಿಕ್ಸಿ ಮಾಡ್ಕೋಬಾರ್ದು. ನೀರು ಹಾಕದಲ್ಲೇ ಹಾಗೇನೆ ನೀವು ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಆ್ಯಕ್ಚುಲಿ ಫುಲ್ ನೈಸಾಗಿ ಪೇಸ್ಟ್, ಇನ್ನೂ ಸ್ವಲ್ಪ ನೈಸ್ ಮಾಡಿಕೊಂಡ್ರು ಏನಾಗಲ್ಲ, ಚೆನ್ನಾಗಾಗುತ್ತೆ. ನೀರು ಹಾಕ್ದಲೇ ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಅದೇ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಗಮ್ ಅಂತಿದೆ, ಒಳ್ಳೆ ಚಟ್ನಿ ಥರ ಪೇಸ್ಟ್, ಚಟ್ನಿ ಥರ. ಪೃಥ್ವಿ, ನೀನು ಅನ್ನಕ್ಕೆ ಅದನ್ನೇ ಹಾಕೊಂಡು ತಿನ್ನು. ಆ್ಯಕ್ಚುಲಿ ಈ ಎಣ್ಣೆನ ಒಲೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆ ಅಕ್ಕಂಗೆ ಸೋಂಬೇರಿತನ, ಒಲೆಯಲ್ಲಿ ಮಾಡೋದು ಅಲ್ಲ, ನನಗೆ ಸೋಂಬೇರಿತನ,
ನಾನು ಹೋಗೋಣ ಅಂತ ಹೇಳಿದ್ದು.
ಸೋಂಬೇರಿತನ ನನಗೆ, ಅದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀರಿ. ನಿಧಾನ ನಿಧಾನ ನಿಧಾನ. ಐಸಾ 1 ಲೀಟ್ರು ಆಯಿಲ್ ಇದು, ಪ್ಯಾರಾಚೂಟ್ ಕೊಕೊನಟ್ ಆಯಿಲು. ಆದರೆ ಈ ಎಣ್ಣೆಗೆ ಬಿಟ್ಟು ಬೇರೆ ಯಾವುದೇ ಎಣ್ಣೆಗೆ ನೀವು ಮಿಕ್ಸ್ ಮಾಡ್ತೀನಿ ಅಂತಂದ್ರೂ, ಬಟ್ ನಾನು ಅದ್ರ ರಿಸಲ್ಟನ್ನು ನಾನು ಫೀಲ್ ಮಾಡಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಈ ಪ್ಯಾರಾಚೂಟ್ ಎಣ್ಣೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿದಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಸೂಪರಾಗಿ ರಿಸಲ್ಟ್ ಕೊಡುತ್ತೆ.
ಕೆಲವರು ಆಯುರ್ವೇದಿಕ್ಕು ಬೇರೆ ಬೇರೆ ಪ್ರಾಡಕ್ಟ್ ಇರುವಂತಹ, ಅಂದರೆ ಬೇರೆ ಬೇರೆ ಆಯಿಲ್ಗಳನ್ನ ಯೂಸ್ ಮಾಡ್ತೀರಾ. ಸೊ ಆ ಆಯಿಲಿಗೆ ಇದನ್ನು ಹಾಕಿದ್ರೆ ಸರಿಯಾಗುತ್ತಾ ಇಲ್ವಾ ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ. ಯಾಕಂದರೆ ನಾನು ಏನು ಯೂಸ್ ಮಾಡ್ತೀನೋ, ನನಗೆ ಯಾವ್ದು ಒಳ್ಳೆ ರಿಸಲ್ಟ್ ಸಿಕ್ಕುತ್ತೋ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿ ಹಾಕೋದು, ಎಲ್ಲದನ್ನೂ ಅಲ್ಲ. ನೀವು ನನ್ನ ಲಾಸ್ಟ್ ವೀಡಿಯೋದಲ್ಲಿ ನೋಡಿರಬಹುದು, ಸ್ಕಿನ್ ಕಂಪ್ಲೀಟ್ ಈ ಕಡೆ ಡ್ಯಾಮೇಜ್ ಆಗಿತ್ತು. ಸ್ಕಿನ್ ಕೇರ್ ಮಾಡಿ ಮಾಡಿ ಆದಷ್ಟು ಕಡಿಮೆ ಆಗಿದೆ ನನ್ನ ಸ್ಕಿನ್ನಲ್ಲಿ ಈಗ. ಬಟ್ ಸಖತ್ ಕಲೆ ಮತ್ತು ಸಖತ್ ಪಿಂಪಲ್ಸ್ ಆಗಿತ್ತು. ಕೇಳಿದಾಗ ಹಾರ್ಮೋನ್ ಇಂಬ್ಯಾಲೆನ್ಸು ಮತ್ತು ನಿಮಗೆ ಟೀನೇಜಲ್ಲಿ ಪಿಂಪಲ್ಸ್ ಬಂದಿಲ್ಲ, ಈಗ ಬರ್ತಿದೆ ಅಂತ ನಂಗೆ ಹೇಳಿದ್ರು ಕೆಲವರು, ಸಜೆಸ್ಟ್ ಮಾಡಿದ್ದು. ಬಟ್ ಹೋಮ್ ರೆಮಿಡೀಸಿಂದ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸಖತ್ ದೊಡ್ಡ ದೊಡ್ಡ ಪಿಂಪಲ್ಸ್ ಆಗಿತ್ತು, ಕಡಿಮೆ ಆಗಿದೆ. ಸೊ ನಾನು ಅದು ಸ್ಕಿನ್ ಕೇರ್ ಟಿಪ್ಸ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಚೂರು ಬಿಸಿ ಆಗ್ತಾ ಇದ್ದಂಗೆ ಈ ಎಲ್ಲ ಪೇಸ್ಟ್ನಾಗೆ, ಜಾಸ್ತಿ ಬಿಸಿ ಆದ್ಮೇಲೆ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ, ಚೂರು ಬಿಸಿ ಆಗ್ತಿದ್ದಂಗೆನೆ ಇದನ್ನೆಲ್ಲ ಪೇಸ್ಟನ್ನ ಹಾಕೊಳ್ಳಿ. ಸಾಕು. ಕ್ಲೀನಾಗಿ ಮಿಕ್ಸ್ ಮಾಡಿ. ಆ ಗ್ರೀನ್ ಕಲರ್ ಏನು ಕಾಣಿಸ್ತದೆ ಅದು ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಬೇಕು. ಬ್ಲ್ಯಾಕ್ ಬ್ಲ್ಯಾಕ್ ಬ್ರೌನು ಯಾವುದೋ ಒಂದು ಆಗೋ ತನಕ ಒಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡ್ತಾನೆ ಇರಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇದ್ರೆ ಸಾಕು.
ಬ್ರೌನು.
ಅದು ಬ್ಲ್ಯಾಕ್ ಆರ್ ಬ್ರೌನ್ ಕಂಪ್ಲೀಟಾಗಿ ಅದು ಮತ್ತೆ ಜಾಸ್ತಿ ಉರಿನೂ ಕೂಡ ಮಾಡ್ಕೊಂಡಿರಬಾರ್ದು, ಕಡಿಮೆ ಉರಿ ಮಾಡ್ಕೊಂಡಿರ್ಬೇಕು.
ಕಡಿಮೆ ಫ್ಲೇಮಲ್ಲಿ.
ನೋಡಿ, ಕಡಿಮೆ ಉರಿ ಇದೆ, ಕಡಿಮೆ ಉರಿಯಲ್ಲಿ ಕಾಯಿಸ್ಕೋಬೇಕು. ಒಲೆ ಆದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು.
ಅದು ಮಡಿಕೆಯಲ್ಲಿ ಮಾಡಬೇಕು.
ಬಟ್ ಈಗ ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತಾಳೆ. ಸೊ ಇವಾಗ ಅಷ್ಟೊಂದು ಪೇಷನ್ಸ್ ಇಲ್ಲ, ಹಾಗಾಗಿ ಸದ್ಯಕ್ಕೆ ಎಣ್ಣೆ ಖಾಲಿ ಆಗಿದೆ ಇಬ್ಬರದು, ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀವಿ ಗ್ಯಾಸ್ ಮೇಲೆ. ನೀವು ಈ ಥರ ಮಾಡ್ಕೋಬಹುದು. ಬ್ಲ್ಯಾಕ್ ಆರ್ ಬ್ರೌನ್ ಆದ್ಮೇಲೆ ಅದನ್ನ
ಅದು ಓವರ್ ನೈಟ್ ಇವತ್ತು ಮಾಡಿದ್ದೀನಿ ಅಂದ್ರೆ ಇವತ್ತು ನೈಟ್ ಅಂದ್ರೆ
ಇವತ್ತು ಅಪ್ಲೈ ಮಾಡಂಗಿಲ್ಲ, ಇವತ್ತು ನೈಟ್ ಫುಲ್ಲು ಅದನ್ನ ಹಂಗೆ ಬಿಡಬೇಕು, ಸೋಸ್ಲೂಬಾರ್ದು.
ಸೋಸಂಗಿಲ್ಲ.
ಇದನ್ನ ಇವತ್ತು ಯಾವತ್ತು ಮಾಡ್ತಿದೀವಿ ಅವತ್ತು ಓವರ್ ನೈಟ್ ಇದನ್ನ ಸೋಸ್ಲೂಬಾರ್ದು, ನಾಳೆ ಇದನ್ನ ಸೋಸ್ಕೋಬೇಕು. ಅಲ್ಲಿವರೆಗೂ ಇದು ಬ್ರೌನ್ ಆರ್ ಬ್ಲ್ಯಾಕ್ ಆದ್ಮೇಲೆ ಅದು ಕಂಪ್ಲೀಟ್ ಆಗಿ ಹಂಗೆ ಇರಬೇಕು.
ಏ ಮುಷ್ಪ, ನಿನ್ಗೆ ಹೆಂಗ್ ಗೊತ್ತಾ?
ಇದಿವಾಗ ಬ್ಲ್ಯಾಕ್ ಅಥವಾ ಬ್ರೌನ್ ಕಂಪ್ಲೀಟ್ ಆದ್ಮೇಲೆ ಇವತ್ತು ಇದನ್ನ ಸೋಸ್ಲೂಬಾರ್ದು, ಎಣ್ಣೆನ ಇವತ್ತು ಯೂಸ್ ಮಾಡಬಾರ್ದು. ಇದು ನಾಳೆ ಅಂದ್ರೆ ಒಂದು ಓವರ್ ನೈಟ್ ಕಳಿಬೇಕು. ಓವರ್ ನೈಟ್ ಕಳೆದ ಮೇಲೆ ನೆಕ್ಸ್ಟ್ ಡೇಯಿಂದ ಈ ಆಯಿಲ್ನ ಅಪ್ಲೈ ಮಾಡೋದಕ್ಕೆ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಡೇನೆ ಇದನ್ನ ಸೋಸ್ಕೋಬೇಕು. ಇವತ್ತು ಮಾಡಿದ ತಕ್ಷಣನೇ ಇವತ್ತು ಸೋಸಿ ಸಪ್ರೇಟ್ ಮಾಡಬಾರ್ದು. ಇವತ್ತು ಹಿಂಗೆ ಬಿಟ್ಬಿಟ್ಟು ನಾಳೆ ಇದನ್ನ ಸೋಸ್ತೀವಿ.
ನೀವು ಒಂದು ವಾರಕ್ಕೆ ಎಷ್ಟು ಸತಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀರೋ ಇದೇ ಹೇರ್ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು 3 ಅವರ್ಸ್ ಅಥವಾ ಓವರ್ ನೈಟ್ ಎಣ್ಣೆನ ತಲೆಯಲ್ಲೇ ಬಿಟ್ಕೊಂಡು ಅಪ್ಲೈ ಮಾಡುವಾಗ ಕ್ಲೀನಾಗಿ ಸ್ಕಾಲ್ಪ್ನ ಮಸಾಜ್ ಮಾಡಿಬಿಟ್ಟು ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿದ್ರೆ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ನಿಮ್ಮ ಹೇರು. ನಾರ್ಮಲ್ ನೀವು ಪ್ರತಿದಿನ ಯಾವಾಗಲೂ ಯಾವ ಒಂದು ಶ್ಯಾಂಪೂನ ಯೂಸ್ ಮಾಡ್ತೀರೋ, ಯಾವ ಒಂದು ಕಂಡೀಷ್ನರ್ನ ಯೂಸ್ ಮಾಡ್ತೀರೋ ಅದರಿಂದನೇ ನಿಮ್ಮ ಹೇರ್ ವಾಶ್ ಮಾಡಿಕೊಂಡ್ರೆ ಸಾಕು. ಸಖತ್ತಾಗಿರೋ ಹೇರ್ ನಿಮ್ದಾಗುತ್ತೆ. ಇದು ನಾವು ಹಾಕಿದಾಗ ಫುಲ್ ಗ್ರೀನ್ ಕಲರ್ ಇತ್ತು ನೋಡಿ, ಈಗ ಈ ಕಲರ್ ಆಗಿದೆ. ಇದಿನ್ನೂ ಕಂಪ್ಲೀಟಾಗಿ ಡಾರ್ಕ್ ಆಗುತ್ತೆ, ಬ್ರೌನ್ ಆಗುತ್ತೆ ಡಾರ್ಕ್ ಆಗಿ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಬೇಕು.
ಪೂರ್ತಿ ಈ ರೀತಿಯಾಗಿ ಆದಮೇಲೆ ಗ್ಯಾಸ್ನ ಆಫ್ ಮಾಡಬೇಕು. ಆಫ್ ಮಾಡಿಬಿಟ್ಟು ಓವರ್ ನೈಟ್ ಹಾಗೆ ಬಿಟ್ಬಿಡಬೇಕು. ಓವರ್ ನೈಟ್ ಹಾಗೆ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಇದನ್ನ ಕ್ಲೀನಾಗಿ ಸೋಸ್ಕೋಬೇಕು. ಯಾವುದೇ ಕಾರಣಕ್ಕೂ ಮಾಡಿದ ದಿನನೇ ಎಣ್ಣೆನ ಅಪ್ಲೈನೂ ಮಾಡಬೇಡಿ ಅಥವಾ ಸೋಸ್ಲೂಬೇಡಿ. ಓವರ್ ನೈಟ್ ಹಾಗೆ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಈ ಥರ ಸೋಸ್ಕೊಂಡು ಕ್ಲೀನಾಗಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ನೀವು ಕೊಬ್ಬರಿ ಎಣ್ಣೆ ಯಾವ ರೀತಿಯಾಗಿ ಎಷ್ಟು ದಿನಗಳ ಕಾಲ ಸ್ಟೋರ್ ಮಾಡಿಟ್ಕೊಳ್ತೀರೋ ಇದನ್ನು ಕೂಡ ಹಾಗೆ ಸ್ಟೋರ್ ಮಾಡಿಟ್ಕೋಬಹುದು. ಬರೀ ಎಣ್ಣೆ ಅಪ್ಲೈ ಮಾಡೋದ್ರಿಂದ ಎಲ್ಲನೂ ಕೂಡ ಕ್ಲಿಯರ್ ಆಗಲ್ಲ. ಒಳ್ಳೆ ಫುಡ್ ತಿನ್ನಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು, ಆದಷ್ಟು ಚಿಂತೆ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು.
ಎಣ್ಣೆನ ಅಪ್ಲೈ ಮಾಡೋದಕ್ಕಿಂತ ಒಂದು 2 ಮಿನಿಟ್ಸ್ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳಿ ನಿಮ್ಮ ಕೈಯಲ್ಲಿ. ಆ ನಂತರ ಪಾರ್ಟ್ ಬೈ ಪಾರ್ಟು ಎಣ್ಣೆನ ಅಪ್ಲೈ ಮಾಡ್ತಾ ಬನ್ನಿ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಗುತ್ತೆ.
ಆಯಿಲ್ನ ಅಪ್ಲೈ ಮಾಡುವಾಗಲೂ ಅಷ್ಟೇ ಕ್ಲೀನಾಗಿ ಸ್ಕಾಲ್ಪ್ನ ಮಸಾಜ್ ಮಾಡಬೇಕು. ಒಂದು 5 ಮಿನಿಟ್ಸ್ ಆದರೂ ನಿಧಾನಕ್ಕೆ ಮಸಾಜ್ ಮಾಡ್ಕೋಬೇಕು. ಆಗಲೇ ನಿಮ್ಮ ಸ್ಕಾಲ್ಪ್ ಅಂದರೆ ನಿಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ಹೇರು ಗ್ರೋತ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ.
ಆಯಿಲ್ ಅಪ್ಲೈ ಮಾಡಿದ್ದು ಕಂಪ್ಲೀಟ್ ಆಯಿತು. ಇದನ್ನು ಒಂದು 3 ಅವರ್ಸ್ ಬಿಟ್ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಂಬರ್ತೀನಿ. ಪ್ರತಿದಿನ ನಾನು ರೆಗ್ಯುಲರಾಗಿ ಯಾವ ಶ್ಯಾಂಪು ಅಪ್ಲೈ ಮಾಡ್ತೀನೋ ಆ ಶ್ಯಾಂಪು ಅಪ್ಲೈ ಮಾಡಿ ಹೇರ್ ವಾಶ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ.
ಹೇರ್ ವಾಶ್ ಆಗಿ ಒಂದು 80% ಅಷ್ಟು ಹೇರು ಡ್ರೈ ಆಗಿದೆ. ಆಗ ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದು. ಇಷ್ಟೇ, ಈ ಹೇರ್ ಕೇರ್ನ ಮಾಡ್ಕೊಂಡು ಬಂದರೆ ಸಾಕು. ಈ ಎಣ್ಣೆನ ಅಪ್ಲೈ ಮಾಡಿ, ಇದನ್ನು ಬಿಟ್ಟು ಬೇರೆ ಎಲ್ಲೂ ಬೇಕಾದರೆ ನೀವು ಆಯಿಲ್ನ ತೊಗೊಳ್ಳೋ ನೆಸೆಸಿಟಿನೇ ಇಲ್ಲ. ಮತ್ತು ಇನ್ನೊಂದು ಏನಂತಂದರೆ ಒಂದು ತಿಂಗಳುಗಳ ಕಾಲ ಇದು ಅಡ್ಜಸ್ಟ್ ಆಗೋದಕ್ಕೆ ಹಿಡಿಯುತ್ತೆ. ಆಗ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಚೂರು ಹೇರ್ ಫಾಲ್ ಆದಂಗೆ ಆಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಅಪ್ಲೈ ಮಾಡ್ತಾ 1 ಮಂತ್ ಆಗ್ತಿದ್ದಂಗೆ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಾಗಿರಬಹುದು, ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಗೋದಾಗಿರಬಹುದು, ಎಲ್ಲನೂ ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಸ್ಟಾರ್ಟಿಂಗ್ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ನಾನ ಮಾಡುವಾಗ ಸ್ವಲ್ಪ ಉದುರುತ್ತೆ, ಅದ್ರ ಜೊತೆಗೆ ಹೇರ್ ಆಯಿಲ್ ಅಪ್ಲೈ ಮಾಡಿದಾಗಲೂ ಕೂಡ ಸ್ವಲ್ಪ ಹೇರ್ ಫಾಲ್ ಆಗುತ್ತೆ. ಬಟ್ ತಲೆ ಕೆಡಿಸ್ಕೊಳ್ಬೇಡಿ. ಒಂದು ತಿಂಗಳು ಯೂಸ್ ಮಾಡ್ತಿದ್ದಂಗೆ ಮತ್ತೆ ಅದು ಕರೆಕ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಒಳ್ಳೆ ಫುಡ್ ತಿನ್ನಿ, ಚೆನ್ನಾಗಿ ನಿದ್ರೆ ಮಾಡಿ, ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ.
ಹೇರ್ ಆಯಿಲ್ ಅಪ್ಲೈ ಮಾಡಿ, ಹೇರ್ ಮಾಸ್ಕ್ಗಳನ್ನ ಅಪ್ಲೈ ಮಾಡಿ. ಎಲ್ಲ ಹೇರ್ ಮಾಸ್ಕನ್ನು ಅಪ್ಲೈ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ, ಯಾವ್ದು ಈಸಿ ಆಗುತ್ತೋ ನನ್ನ ಚಾನಲಲ್ಲಿ ನೋಡಿ ನೀವು ಅದನ್ನು ಮಾತ್ರ ಯೂಸ್ ಮಾಡಿ. ಇಲ್ಲ ಎಲ್ಲ ಹೇರ್ ಮಾಸ್ಕನ್ನು ನಾನು ಅಪ್ಲೈ ಮಾಡ್ತೀನಿ ಅಂದರೆ ಅಪ್ಲೈ ಮಾಡಬಹುದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆಂದರೆ ನಾನು ಎಲ್ಲದನ್ನು ಕೂಡ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಈ ಎಣ್ಣೆನ ಮಾತ್ರ ಮಿಸ್ ಮಾಡ್ದಂಗೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಿಂದಿನ ದಿನವೇ ಅಪ್ಲೈ ಮಾಡಿಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.